ಅಂತೂ ಈಗ ರಾಮಾಚಾರಿ ಬದುಕು ಬಿಟ್ಟಿದ್ದಾರೆ. ಎಸ್ ಹೌದು, ಒಂದು ಗುಡ್ ನ್ಯೂಸ್ ಹಬ್ಬದ ಟೈಮ್ ನಲ್ಲಿ ಅಂತಾನೆ ಹೇಳ್ಬೋದು. ಬಹಳಷ್ಟು ಜನರಿಗೂ ಕೂಡ ಖುಷಿ ಆಯ್ತು, ಒಂದು ಗುರುಜಿಯ ಪವಾಡವೂ ಕೂಡ ನಡೀತು ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಈಗ ಒಂದು ಫೈಟಿಂಗ್ ಆಗುತ್ತೆ, ರೌಡಿಗಳು ಬರ್ತಾರೆ. ಈ ಒಂದು ಟೈಮ್ ನಲ್ಲಿ ರಾಮಾಚಾರಿ ಎದ್ದೇಳ್ತಾನೆ, ಎದ್ದೇಳಕ್ಕೆ ಪ್ರಯತ್ನ ಪಡ್ತಾನೆ, ನಂತರ ಎದ್ದೇಳಕ್ ಆಗುತ್ತೆ, ನಂತರ ಎದ್ದು ನಿಂತು ಫೈಟ್ ಮಾಡ್ತಾನೆ ರಾಮಾಚಾರಿ. ಈಗ ಫೈಟ್ ಮಾಡಿದ್ದಾನೆ, ಬಚಾವ್ ಮಾಡಿದ್ದಾನೆ. ಚಾರು ಮತ್ತು ಕ- ಅದ್ಭುತವಾದಂತ ವ್ಯಕ್ತಿ ಅಂದ್ರೆ ತಮ್ಮ ಕೃಷ್ಣ ಕಿಟ್ಟಿನ ಕಾಪಾಡಿದ್ದಾನೆ. ಪ್ರತಿಯೊಬ್ಬರಿಗೂ ಕೂಡ ಖುಷಿ ಆಗಿದೆ. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಗೂ ಕೂಡ ಖುಷಿ ಆಯ್ತಾ? ಯುಗಾದಿಯ ಬಗ್ಗೆ ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ರಾಮಾಚಾರಿ ಮತ್ತು ಚಾರು ಈಗ ಒಂದಾಗಿದ್ದಾರೆ, ಹಗ್ ಮಾಡ್ಕೋತಾರೆ. ನಿನ್ಗೋಸ್ಕರ ನಾನು ತುಂಬಾನೇ ಕಷ್ಟಪಟ್ಟಿದ್ದೆ ರಾಮಾಚಾರಿ ಅಂತ ಕೂಡ ಚಾರು ಹೇಳ್ತಾರೆ. ಅದೇ ರೀತಿ ಚಾರು ಮೇಡಮ್ ಖುಷಿಯಾಗಿರಿ, ಇನ್ ಮುಂದೆ ಏನಾಗಲ್ಲ, ನಾವು ಒಟ್ಟಿಗೆ ಇರೋಣ, ಒಟ್ಟಿಗೆ ಜೀವಿಸೋಣ, ಒಟ್ಟಿಗೆ ಜೀವನ ನಡೆಸೋಣ, ಒಟ್ಟಿಗೆ ಬಾಳ್ವೆ ನಡೆಸೋಣ ಅಂತ ಈಗ ಆ, ರಾಮಾಚಾರಿ ಕೂಡ ಹೇಳ್ತಾನೆ. ಮತ್ತೆ ಚಾರು ಕೂಡ ಅದನ್ನೇ ಮಾತನಾಡ್ತಾನೆ, ನಾವೆಲ್ಲರೂ ಕೂಡ ಒಟ್ಟಿಗೆ ಹೋಗೋಣ, ಒಟ್ಟಿಗೆ ಮನೆಗೆ ಕೂಡ ಹೋಗೋಣ, ನಿನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಕೂಡ ಇದೀಗ ಕಿಟ್ಟಿಗೆ ಹೇಳ್ತಾರೆ ಈಗ ರಾಮಾಚಾರಿ. ಎಲ್ಲರೂ ಕೂಡ ಈಗ ಒಂದಾಗಿದ್ದಾರೆ. ನಿಜಕ್ಕೂ ಒಂದು ಅದ್ಭುತ ಎಂಡಿಂಗ್ ಆಗುತ್ತಾ ಏನೋ, ಮುಂದೆ ಕೂಡ ಕಂಟಿನ್ಯೂ ಆಗುತ್ತೆ. ಈಗ ಒಂದ್ ಒಳ್ಳೆ ಒಂದು ರೀತಿಯಲ್ಲಿ ಚೆನ್ನಾಗಿ ಬಂತು ಟ್ವಿಸ್ಟ್ ಗಳಂತೂ, ಅಭಿಮಾನಿಗಳು ಎಂಜಾಯ್ ಮಾಡಿದ್ರು, ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿ ಕೂಡ ಬಂತು. ಯಾಕಂದ್ರೆ ಚಾರು ಮತ್ತು ರಾಮಾಚಾರಿ ಎಲ್ರಿಗೂ ಕೂಡ ಇಷ್ಟ. ಜೊತೆಗೆ ಈಗ ಒಂದು ಕಿಟಿ ಪಾತ್ರ ಕೂಡ ಆಡ್ ಆನ್ ಆಗಿದೆ. ಮನೆಯಲ್ಲಿ ಒಂದಾಗಿದ್ದಾರೆ, ಎಲ್ರಿಗೂ ಕೂಡ ಖುಷಿಯಾಗಿದೆ, ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡ್ಬೋದು.